ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಕ್ತ ಮಕ್ಕಳಲ್ಲಿ ಪ್ರಾರ್ಥನೆ. TS room key ಸಿಕ್ಕದೆ ಕಳೆದುಕೊಂಡ ಭಕ್ತರು ಮೈಕಲ್ ಬಳಿ ಬಂದು ಪಡೆದುಕೊಳ್ಳಬೇಕಾಗಿ ವಿನಂತಿ. TS room key ಭಕ್ತ ಮಕ್ಕಳಲ್ಲಿ ಪ್ರಾರ್ಥನೆ. ಒಂದು ರೂಮ್ ಕೀ ಸಿಗದೆ ಕಳೆದುಕೊಂಡ ಭಕ್ತರು ಮೈಕಲ್ ಬಳಿ ಬಂದು ಪಡೆದುಕೊಳ್ಳಬೇಕಾಗಿ ವಿನಂತಿ. ಭಕ್ತಾದಿಗಳಲ್ಲಿ ವಿನಂತಿ. ದೇವಸ್ಥಾನದ ಮುಂಭಾಗ.
ಇಂದು ಡಾಕ್ಟರ್ ಎಚ್ ಎಂ ಮಾದಪ್ಪ ಅಭಿಮಾನಿ ಬಳಗದ ವತಿಯಿಂದ ಮಹದೇಶ್ವರನ ಬೆಟ್ಟದಲ್ಲಿ ಎಲ್ಲ ಸಂಘದ ವತಿಯಿಂದ ಎಲ್ಲರೂ ಉರುಳು ಸೇವೆ ಮಾಡಿ ಅಣ್ಣ ಸುನಿಲ್ ಅಣ್ಣಂಗೆ ಲೋಕಸಭೆ ಅಭ್ಯರ್ಥಿ ಎಂದು ಘೋಷಿಸಿದ ತಕ್ಷಣ ಮಹದೇಶ್ವರನ ಬೆಟ್ಟದಲ್ಲಿ ಅವ್ರಿಗೆ ಅವರ ಗೆಲುವಿಗಾಗಿ ಉರುಳು ಸೇವೆ ಮಾಡ್ತಿದ್ದೇವೆ ಎಲ್ಲ. ಮತ್ತು ಅವರೆಲ್ಲರಿಗೂ ಮತ್ತು ಲೋಕಸಭೆ ಚುನಾವಣೆಗೆ ಯಾವುದೇ ದುಷ್ಟಶಕ್ತಿಗಳಿದ್ರು ಅದು ಕೆಟ್ಟದೆಲ್ಲ ಹೊಂಟೋಗ್ಲಿ ಅಣ್ಣವ್ರಿಗೆ. ಮತ್ತು ನಾವು ಈಗ ನಂಜನಗೂಡು, ಚಾಮುಂಡಿ ಬೆಟ್ಟ, ಮಹದೇಶ್ವರನ ಬೆಟ್ಟ ಇಲ್ಲೆಲ್ಲ ಅವರು ಹಾರೈಸ್ತಾ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಅಂತ ದೇವರಲ್ಲೇ ಪ್ರಾರ್ಥನೆ ಮಾಡಿಕೊಂಡು ನಾವು ಸಂಘದ ವತಿಯಿಂದ ಮಾಡ್ತಿದ್ದೇವೆ.
ಉರುಳು ಸೇವೆ
ಉರುಳು ಸೇವೆ ಮಾಡ್ತಿದ್ದೇವೆ. ಡಾಕ್ಟರ್ ಎಚ್ ಎಂ ಮಾದಪ್ಪ ಅಭಿಮಾನಿ ಬಳಗ ರಾಜ್ಯಾಧ್ಯಕ್ಷರಾದ ಹಿನಕಲ್ ನಂಜುಂಡ ಅವರು.